ನಮ್ಮ ಇಲಾಖೆ ವತಿಯಿಂದ ನಾವು ಕಾರ್ಯಕರ್ತರ ಜೊತೆ ಒಂದು ಸಮಾಲೋಚನೆ ಮತ್ತು ಅವರ ಒಂದು ಸು ಸಲಹೆಗಳು ಮತ್ತು ಅವರ ಏನಾದರೂ ಅವರ ಸಮಸ್ಯೆಗಳಿದ್ದರೆ ಅದನ್ನು ಪರಿಹಾರ ಮಾಡೋದಕ್ಕೆ ಇವತ್ತು ಕಾಂಗ್ರೆಸ್ ಕಚೇರಿಗೆ ನಾನು ಬಂದಿದ್ದೀನಿ. ಇವತ್ತು ಅನೇಕ ಜನ ಅವರ ಜನಪರವಾಗಿರ್ತಕ್ಕಂಥ ಕಾಳಜಿಯ ಒಂದು ಹಿನ್ನೆಲೆಯಲ್ಲಿ ಅನೇಕ ಇವತ್ತು ಸಲಹೆಗಳನ್ನು ಕೊಟ್ಟಿದ್ದಾರೆ. ಮತ್ತು ಎಲ್ಲೆಲ್ಲಿ ನಮ್ಮ ಆಸ್ಪತ್ರೆಗಳಲ್ಲಿ ನಾವು ಇಂಪ್ರೂವ್ಮೆಂಟ್ ಮಾಡಬೇಕು ಅನ್ನೋದಕ್ಕೆ ನಮಗೆ ಒಂದು ಸಲಹೆಯನ್ನು ಕೂಡ ಕೊಟ್ಟಿದ್ದಾರೆ. ಇವತ್ತು ವಿಶೇಷವಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಎರಡು ವರ್ಷದಲ್ಲಿ ಅನೇಕ ಸಾಧನೆಗಳನ್ನು ನಾವು ಮಾಡಿದ್ದೀವಿ. ನಮ್ಮ ಎರಡೂ ಇಲಾಖೆ, ಅದು ವೈದ್ಯಕೀಯ ಶಿಕ್ಷಣ ಆಗಿರ್ಬೋದು ಅಥವಾ ಕೌಶಲ್ಯ ಅಭಿವೃದ್ಧಿ ಆಗಿರ್ಬೋದು, ಅನೇಕ ಹೊಸ ಹೆಜ್ಜೆಗಳನ್ನು ಇಡ್ತಕ್ಕಂಥ ಪ್ರಯತ್ನ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ವಿಶೇಷವಾಗಿ ನಮ್ಮ ಗ್ಯಾರಂಟಿಗಳ ಜೊತೆ, ಯಾಕಂದರೆ ನಮ್ಮ ಫ್ಲ್ಯಾಗ್ಶಿಪ್ ಪ್ರೋಗ್ರಾಮ್ಸು ನಮ್ಮ ಸರ್ಕಾರದ್ದು ನಮ್ಮ ಚುನಾವಣೆಯ ಭರವಸೆಯಂತೆ ಐದು ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡೋದ್ರ ಜೊತೆಗೆ ವಿಶೇಷವಾಗಿ ನಮ್ಮ ಆ ಇಲಾಖೆಗಳಿಗೆ, ಅದು ಆರೋಗ್ಯ ಆಗಿರ್ಬೋದು, ಶಿಕ್ಷಣ ಇಲಾಖೆಗಾಗಿರ್ಬೋದು, ಹೆಚ್ಚಿನ ಆದ್ಯತೆಯನ್ನು ಕೊಡ್ತಕ್ಕಂಥ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಮಾಡಿದ್ದಾರೆ. ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಅನೇಕ ಬದಲಾವಣೆಗಳನ್ನು ಮಾಡಿದ್ದೀವಿ. ಈಗ ಹಿಂದೆ ಸಚಿವರಾಗಿದ್ದಾಗ ಸಚಿವನಾಗಿದ್ದಾಗೂ ಕೂಡ ಜಿಲ್ಲೆಗೊಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಈ ಪರಿಕಲ್ಪನೆ ನಾವೇ ಪ್ರಾರಂಭ ಮಾಡಿದ್ವಿ. ಅದಾದಮೇಲೆ ಈಗ ಸುಮಾರು ಇಪ್ಪತ್ತೆರಡು ನಾಲ್ಕು ಸರ್ಕಾರಿ ಮೆಡಿಕಲ್ ಕಾಲೇಜ್ಗಳಾಗಿವೆ. ಅದರ ಜೊತೆಗೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನು ನಾವು ರಾಜ್ಯಾದ್ಯಂತ ಮಾಡಬೇಕು ಅಂತಕ್ಕಂಥ ಒಂದು ಸಂಕಲ್ಪದಲ್ಲಿ ನಾವು ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನಾವು ಅನೌನ್ಸ್ ಮಾಡಿದ್ವಿ. ಏನಂದರೆ ಆ ಒಂದು ಕಲಬುರಗಿಯಲ್ಲಿ, ಮೈಸೂರಲ್ಲಿ, ಬೆಳಗಾಮಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಯಾಕಂದರೆ ಎಲ್ಲ ವಿಭಾಗ ಮಟ್ಟದಲ್ಲಿ ಮಾಡಬೇಕು ಅಂತ ಹೇಳಿ. ಅವು ಕಳೆದ ಐದು ವರ್ಷ ಬಿ ಜೆ ಪಿ ಸರ್ಕಾರ ಇದ್ದಾಗ ಅದೇನು ಮೂನೆ ಆಗಲಿಲ್ಲ, ಒಂದು ಕೆಲಸನೂ ಆಗಲಿಲ್ಲ. ಆದರೆ ನಾವು ಬಂದ ಮೇಲೆ ಎಲ್ಲ ಆಸ್ಪತ್ರೆಗಳನ್ನು ಪ್ರಾರಂಭ ಮಾಡಿದ್ದೀವಿ. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕಲಬುರಗಿ ಪ್ರಾರಂಭ ಆಗಿದೆ, ಮೈಸೂರಲ್ಲಿ ಪ್ರಾರಂಭ ಆಗಿದೆ, ಬೆಳಗಾವಿನಲ್ಲಿ ಪ್ರಾರಂಭ ಆಗಿದೆ. ಟ್ರಾಮಾ ಸೆಂಟರ್ ಕಲಬುರಗಿಯಲ್ಲಿ ಮತ್ತು ಮೈಸೂರಲ್ಲಿ ಪ್ರಾರಂಭ ಮಾಡಿದ್ದೀವಿ, ಮತ್ತು ಬಳ್ಳಾರಿಯಲ್ಲಿ ಟ್ರಾಮಾ ಸೆಂಟರ್ ಪ್ರಾರಂಭ ಮಾಡಿದ್ದೀವಿ. ಈಗ ವಿಶೇಷವಾಗಿ ನಮ್ಮ ಒಂದು ಮುಂದಿನ ನಮ್ಮ ನೀಲಿ ನಕ್ಷೆ ಏನಿರಬೇಕು ಮುಂದೆ ಬರ್ತಕ್ಕಂಥ ಮೂರು ವರ್ಷದಲ್ಲಿ ಅಂತ ನಾವು ಕೂಡ ಅದನ್ನು ಕೂಡ ಪ್ಲಾನ್ ಮಾಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಒಪ್ಪಿದ್ದಾರೆ. ಏನಂದ್ರೆ ಪ್ರತಿ ಜಿಲ್ಲೆಗೆ ನಾವು ಸರ್ಕಾರಿ ಮೆಡಿಕಲ್ ಕಾಲೇಜರ ಜೊತೆಗೆ ಪ್ರತಿ ಜಿಲ್ಲೆಗೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಬೇಕು, ಪ್ರತಿ ಜಿಲ್ಲೆಗೆ ಕ್ಯಾನ್ಸರ್ ಆಸ್ಪತ್ರೆ ಮಾಡಬೇಕು, ಪ್ರತಿ ಜಿಲ್ಲೆಗೆ ಟ್ರಾಮಾ ಸೆಂಟರ್ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಸಂಕಲ್ಪ ಇದೆ. ಯಾಕಂತಂದ್ರೆ ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ, ಯಾವುದೇ ಒಂದು ಎಮರ್ಜೆನ್ಸಿ ಅಂದರೆ ಟ್ರಾಮಾ ಆಗಲಿ ಆಕ್ಸಿಡೆಂಟ್ ಆಗಲಿ ಆದಾಗ ಅವರು ಪೇಷಂಟ್ಸ್ಗೆ ನಾವು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋದರೆ ಭಾಳ ಅವರು ಐದು ಲಕ್ಷ, ನಾಲ್ಕು ಲಕ್ಷ, ಹತ್ತು ಲಕ್ಷ ರೂಪಾಯಿ ಅವ್ರಿಗೆ ಖರ್ಚು ಬಂದರೆ ಸಾಮಾನ್ಯ ಜನ ಬಡವರು ಅದನ್ನು ಪೂರೈಸೋಕೆ ಆಗೋದಿಲ್ಲ. ಅದರಿಂದ ಏನಾಗ್ತದೆ, ಅವರ ಪಾಪ ಅವರು ಇದ್ದ ಆಸ್ತಿನ ಮಾರಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಅದಕ್ಕೆ ಆ ಒಂದು ಪರಿಸ್ಥಿತಿ ಬರಬಾರ್ದು ಅಂತ ಹೇಳಿ ಇವತ್ತು ನಮ್ಮ ಸರ್ಕಾರ ವಿಶೇಷವಾಗಿ ಇವತ್ತು ಎಲ್ಲ ಆಸ್ಪತ್ರೆಗಳನ್ನು ನಾವು ಸ್ಥಾಪನೆಯನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ರಾಜ್ಯದಲ್ಲಿ ಜಯದೇವ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಾಲಜಿ ಒಂದು ಬ್ರಾಂಚು ನಾವೊಂದು ಕಲಬುರಗಿಯಲ್ಲಿ ಉದ್ಘಾಟನೆ ಮಾಡಿದ್ದೀವಿ. ಹಿಂದೆ ನಾವೇ ಅದನ್ನು ಪ್ರಾರಂಭ ಮಾಡಿದ್ವಿ. ಈಗ ಮತ್ತೆ ಹಂಡ್ರೆಡ್ ಬೆಡನ್ನು ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಕಲಬುರಗಿಯಲ್ಲಿ ನಾವು ತ್ರೀ ಸೆವೆಂಟಿ ಒನ್ ಜೆ ಏನು ಹತ್ತು ವರ್ಷ ನಮ್ಮ article three seventy one J implementation, ಇದಕ್ಕೆ ಮುಖ್ಯ ರೂವಾರಿ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಪ್ರಯತ್ನದಿಂದ ಏನು ಆ ಭಾಗದಲ್ಲಿ ಆ ಒಂದು ವಿಶೇಷ ಕಾನೂನಾಯಿತು. ಅದರ ಹತ್ತು ವರ್ಷದ ಒಂದು ಸಾಧನೆಯ ನೆನಪಿನಲ್ಲಿ ನಾವು ಮುನ್ನೂರ ಎಪ್ಪತ್ತೊಂದು ಬೆಡ್ನ ಒಂದು ಜಯದೇವ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಾಲಜಿಯನ್ನು ಉದ್ಘಾಟನೆ ಮಾಡಿದ್ದೀವಿ. ಅದು ಫುಲ್ ಫ್ಲೆಜ್ ನಡೀತಾ ಇದೆ. ಮತ್ತು ಮೈಸೂರಲ್ಲೂ ಕೂಡ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನಾವು ಪ್ರಾರಂಭ ಮಾಡಿದ್ವಿ. ಮುಂದಿನ ವರ್ಷ ನಾವು ಬೆಳಗಾಂ ಅಂದರೆ ಹುಬ್ಳಿಯಲ್ಲಿ ಒಂದು ನಾಲ್ಕುನೂರು ಬೆಡ್ಡಿನ ಜಯದೇವ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈಗಾಗಲೇ ಕೆಲಸ ಕಾರ್ಯಗಳು ನಡೆದಿವೆ ಅಲ್ಲಿ. ನಾವು ಇನ್ನೂ ಒಂದು ಎಂಟು ತಿಂಗಳಲ್ಲಿ ಅದನ್ನು ಲೋಕಾರ್ಪಣೆ ಮಾಡಬೇಕು ಅಂತಕ್ಕಂಥ ಒಂದು ಟಾರ್ಗೆಟನ್ನು ಹಾಕೊಂಡಿದ್ದೀವಿ. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಒಂದು ವೇಳೆ ಜಯದೇವ ಜಯದೇವ ಆಸ್ಪತ್ರೆ ಇರದೇ ಇದ್ದಿದ್ರೆ ಇವತ್ತು ಯಾವುದೇ ಒಂದು ಕಾರ್ಡಿಯಾಕ್ ಎಲಿಮೆಂಟ್ ಆಗಿರ್ಬೋದು, ಇದು ಸ್ಟಂಟ್ ಹಾಕೋದಾಗಿರ್ಬೋದು, ಬೈಪಾಸ್ ಸರ್ಜರೀಸ್ ಆಗಿರ್ಬೋದು, ಬಹಳ ದುಬಾರಿ ಆಗ್ತಿತ್ತು. ನಾವು ಸರ್ಕಾರಿ ಮಟ್ಟದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನು ಯಾಕೆ ಸ್ಥಾಪನೆ ಮಾಡ್ತಾ ಇದೀವಿ ಅಂದ್ರೆ ಅದು ಕಾಸ್ಟ್ ಚೆಕ್ಕಲ್ಲಿ ಇಡಬೇಕು ಅಂತ ಹೇಳಿ. ನಾವು ಸರ್ಕಾರದಲ್ಲಿ ಬಹಳ ಕಮ್ಮಿ ದರದಲ್ಲಿ ಮಾಡಕ್ ಸಾಧ್ಯ ಇದ್ರೆ ಪ್ರೈವೇಟ್ ಹಾಸ್ಪಿಟಲ್ ಮಾಡ್ಲಿಕ್ಕೆ ಯಾಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಜನರ ಮನಸ್ಸಲ್ಲಿ ಬರಬೇಕು. ಹಾಗಾಗಿ ನಾವು ಕಾಸ್ಟ್ ಅನ್ನ ನಿಯಂತ್ರಣದಲ್ಲಿ ಇಡಬೇಕು ಸಾಮಾನ್ಯ ಜನರಿಗೆ. ಯಾಕಂದ್ರೆ ಇದು ಬಹಳಷ್ಟು ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ಆದ್ರೆ ಅದರ ಫಲ ಕೇವಲ ಶ್ರೀಮಂತರಿಗೆ ಸಿಕ್ಕರೆ ಅದರ ಉಪಯೋಗ ಇಲ್ಲ. ಸಾಮಾನ್ಯ ಜನರಿಗೂ ಕೂಡ ಇವತ್ತು ನಮ್ಮ ಏನೇನು ಹೊಸ ಆವಿಷ್ಕಾರಗಳು ಬರ್ತಾ ಇವೆ, ಹೊಸ ಡೆವಲಪ್ಮೆಂಟ್ ಆಗ್ತಾ ಇದೆ, ಅದರ ಫಲ ಸಾಮಾನ್ಯ ಜನರಿಗೂ ಸಿಗಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಇವೆಲ್ಲ ಆಸ್ಪತ್ರೆಗಳನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ. ಜೊತೆಗೆ ಇವತ್ತು ಸಂಪೂರ್ಣ ಪಾರದರ್ಶಕತೆಯನ್ನು ತಂದಿದ್ದೀವಿ. ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಇವತ್ತು ಸಂಪೂರ್ಣ ಹಂಡ್ರೆಡ್ ಪರ್ಸೆಂಟ್ ಟ್ರಾನ್ಸ್ಪರೆನ್ಸಿ ಇದೆ ಅಂತ ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಯಾವುದೇ ಒಂದು ಸೀಟು ಹಿಂದೆ ಸೀಟ್ ಬ್ಲಾಕಿಂಗ್ ಆಗ್ತದೆ, ಅದು ನಮಗೆ ಪ್ರೈವೇಟ್ ಮೆಡಿಕಲ್ ಕಾಲೇಜಸ್ ಅಲ್ಲಿ ಅವ್ರದೇ ಎಕ್ಸಾಮ್ ನಡೀತದೆ, ಇದೆಲ್ಲವನ್ನ ತಪ್ಪಿಸಿ ಈಗ ಹಂಡ್ರೆಡ್ ಪರ್ಸೆಂಟ್ ಟ್ರಾನ್ಸ್ ಟ್ರಾನ್ಸ್ಪರೆನ್ಸಿಯನ್ನು ಎಸ್ಟಾಬ್ಲಿಷ್ ಮಾಡಿದ್ದೀವಿ. ಯಾವುದೇ ಮೆಡಿಕಲ್ ಕಾಲೇಜ್ ಓನರ್ ಕೂಡ ಅವ್ರ ಮಕ್ಳಿಗೆ ಸೀಟ್ ಕೊಡೋಂಗಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾವು ಕೆ ಇ ಮುಖಾಂತರನೇ, ಕೌನ್ಸಿಲಿಂಗ್ ಮುಖಾಂತರನೇ ಸೀಟ್ ಅಲಾಟ್ ಆಗ್ತದೆ. ಅದು ಮೆರಿಟ್ ಮೆರಿಟ್ ಬೇಸಿಸ್ ಮೇಲೇ ಆಗುತ್ತೆ. ಮತ್ತು ಈ ರಾಜ್ಯದ ಸಾಮಾನ್ಯ ಜನರ ಮತ್ತು ಬಡವರ ಹಿತ ಕಾಪಾಡಲಿಕ್ಕೆ ನಾವು ಗೌರ್ಮೆಂಟ್ ಕೋಟಾದಲ್ಲೂ ಕೂಡ ಹೆಚ್ಚಳ ಮಾಡ್ತಾ ಇದ್ದೀವಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಮಾಡೋದ್ರ ಮುಖಾಂತರ. ಮತ್ತು ಈ ಸಾರಿ ನಾವು ಒಂದು ಪ್ರಸ್ತಾವನೆಯನ್ನು ಕೂಡ ಕೊಟ್ಟಿದ್ದೀವಿ.
ನ್ಯಾಷನಲ್ ಮೆಡಿಕಲ್ ಕಮಿಷನ್ಗೆ. ಏನಂದರೆ ನಮ್ಮ ಮೆಡಿಕಲ್ ಕಾಲೇಜ್ಗಳಲ್ಲಿ ಸೀಟ್ ಹೆಚ್ಚಳಕ್ಕೆ ಸುಮಾರು ಎಂಟುನೂರು ಸೀಟ್ ಹೆಚ್ಚು ಮಾಡ್ತಕ್ಕಂಥ, ಗೌರ್ಮೆಂಟ್ ಸೀಟ್ ಹೆಚ್ಚು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಮತ್ತು ಸುಮಾರು ಏಳ್ನೂರು P G seat, only clinical P G seat ಹೆಚ್ಚು ಮಾಡಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದೆಲ್ಲ ವೈದ್ಯಕೀಯ ಶಿಕ್ಷಣದಲ್ಲಿ ಅಂದರೆ ನಮ್ಮ ನರ್ಸಿಂಗ್ ಕಾಲೇಜ್ಗಳಲ್ಲಿ ಸಾಕಷ್ಟು ಪಾರದರ್ಶಕತೆ ತರಬೇಕು. ಎಕ್ಸಾಮ್ ಸಿಸ್ಟಮಲ್ಲಿ ಇವತ್ತು ಯಾವುದೇ ನಕಲಿಗೆ ಅವಕಾಶ ಕೊಡಬಾರ್ದು ಅನ್ನೋದಕ್ಕೂ ಕೂಡ ನಾವು ಕಾಮನ್ ಸೆಂಟರ್ಸನ್ನು ಮಾಡಿ ಇವತ್ತು ಅದರಲ್ಲೂ ಕೂಡ ಪಾರದರ್ಶಕತೆಯನ್ನು ತರ್ತಾ ಇದ್ದೀವಿ. ಇದರ ಜೊತೆಗೆ ನಮ್ಮ ಸ್ಕಿಲ್ ಡಿಪಾರ್ಟ್ಮೆಂಟಲ್ಲಿ ವಿಶೇಷವಾಗಿ ಈಗ ನಮ್ಮ ಮಕ್ಕಳು ನಮ್ಮ ಯುವ ನಿಧಿ ಕಾರ್ಯಕ್ರಮದ ಅಡಿಯಲ್ಲಿ ಸುಮಾರು ಎರಡು ಲಕ್ಷ ಎಂಬತ್ತು ಸಾವಿರ ಎಂಬತ್ತೇಳು ಸಾವಿರ ಜನ ಮಕ್ಕಳು ಈಗಾಗಲೇ ರಿಜಿಸ್ಟ್ರೇಷನ್ ಆಗಿದ್ದಾರೆ ನಮ್ಮ ಯುವ ನಿಧಿಯಲ್ಲಿ. ಇದರಲ್ಲಿ ಸುಮಾರು ಎರಡು ಲಕ್ಷ ಮಕ್ಕಳಿಗೆ ನಾವು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ, ಡಿಗ್ರಿ ಹೋಲ್ಡರ್ಸ್ಗೆ ಹದಿನೈದು ನೂರು, ಡಿಪ್ಲೊಮಾ ಹೋಲ್ಡರ್ಸ್ಗೆ. ಹಾಗಾಗಿ ಅದರ ಜೊತೆಗೆ ಅವರಿಗೆ ಕೌಶಲ್ಯ ಕೊಡಬೇಕು ಅಂತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಸಲಹೆ ಆಗಿರೋದ್ರಿಂದ ನಾವು ಯುವ ನಿಧಿ ಪ್ಲಸ್ ಅಲ್ಲೂ ಕೂಡ ಇವತ್ತು ಅನೇಕ ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಪೊರೇಷನಲ್ಲಿ ಸ್ಕೀಮ್ಸನ್ನು ಮಾಡ್ತೀವಿ. ಇಂಡಸ್ಟ್ರಿಯಲ್ ಲಿಂಕೇಜ್ ಆಗಿರ್ಬೋದು, ಕಲಿಕೆ ಜೊತೆ ಕೌಶಲ್ಯ ಆಗಿರ್ಬೋದು, ಫ್ಯೂಚರ್ ಸ್ಕಿಲ್ಸ್ ಆಗಿರ್ಬೋದು, D D U G K Y ಆಗಿರ್ಬೋದು, ಅನೇಕ ಒಂದು ಸ್ಕೀಮ್ಸಲ್ಲಿ ನಾವು ಇವರಿಗೆ ಅಡಿಷ್ನಲ್ ಸ್ಕಿಲ್ ಕೊಡೋದಕ್ಕೆ, ಅವರಿಗೆ ಎಂಪ್ಲಾಯಬಿಲಿಟಿ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಮತ್ತು ಜೊತೆಗೆ ನಮ್ಮ ಎಲ್ಲ I T I ಕಾಲೇಜ್ಗಳನ್ನು ಮೇಲ್ದರ್ಜೆಗೇರಿಸೋದಕ್ಕೆ ನಾವು ಕೂಡ ನಮ್ಮ ಇಲಾಖೆಯಿಂದ ಪ್ರಯತ್ನ ನಡೀತಾ ಇದೆ. ಜೊತೆಗೆ ನಮ್ಮ ಎಲ್ಲ ಜಿ ಟಿ ಟಿ ಸಿಸಲ್ಲಿ ಅತಿ ಹೆಚ್ಚು, ಯಾಕಂದರೆ ಗೌರ್ಮೆಂಟ್ ಟೂಲ್ ರೂಮ್ ಟ್ರೈನಿಂಗ್ ಸೆಂಟ್ರಲ್ಲಿ ಸುಮಾರು ಮೂವತ್ತಾರು ಕಾಲೇಜ್ ಇತ್ತು. ನಾವು ಇನ್ನೆರಡು ವರ್ಷದಲ್ಲಿ ಸುಮಾರು ಎಂಟು ಕಾಲೇಜಸನ್ನು ಆ್ಯಡ್ ಮಾಡೋಕ್ಕೆ ಈಗಾಗಲೇ ಸರ್ಕಾರಿ ಆದೇಶ ಆಗಿದೆ. ನಾವು ಯಾಕೆ ಜಿ ಡಿ ಟಿ ಸಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹ ಕೊಡ್ತಾ ಇದ್ದೀವಿ ಅಂದರೆ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಆಗುತ್ತೆ. ಯಾರು ಜಿ ಡಿ ಟಿ ಸಿಯಲ್ಲಿ ಓದಿ ಅವ್ರು ಡಿಪ್ಲೊಮಾ ಕಂಪ್ಲೀಟ್ ಮಾಡ್ತಾರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಆಗುತ್ತೆ. ಅದಕ್ಕೆ ಇದಕ್ಕೆ ಹೆಚ್ಚಿನ ಒಂದು ಪ್ರೋತ್ಸಾಹ ಕೊಡೋದಕ್ಕೆ. ಮತ್ತು ಜೊತೆಗೆ K G D T I ಅಂದರೆ ಜರ್ಮನ್ ಟೆಕ್ನಾಲಜಿ ಒಂದು ಟ್ರೈನಿಂಗ್ ಸೆಂಟರ್ ಕೂಡ ಮಾಡ್ತಾ ಇದ್ವಿ ಸುಮಾರು ಎಂಟು ಕಡೆ. ಅದರಿಂದ ಕೂಡ ಸೆವೆಂಟಿ ಪರ್ಸೆಂಟ್ ಎಂಪ್ಲಾಯಬಿಲಿಟಿ ಇದೆ. ಹಾಗಾಗಿ ಅದಲ್ಲದೆ ನಾವೊಂದು ಇಂಟರ್ನ್ಯಾಷನಲಿ ಏನು ನಮ್ಮ ಬೇರೆ ಬೇರೆ ದೇಶದಿಂದ ಬೇಡಿಕೆ ಬರ್ತಾ ಇದೆ. ಯಾಕಂದರೆ ಕರ್ನಾಟಕ ಒಂದು ಪ್ರಗತಿಪರವಾಗಿರ್ತಕ್ಕಂಥ ರಾಜ್ಯವಾದ ಕಾರಣ ಇಲ್ಲಿ ಬೇರೆ ದೇಶಗಳಿಂದ ಜರ್ಮನಿ ಆಗಿರ್ಬೋದು, ಸ್ಲೋವಾಕಿಯಾ ಆಗಿರ್ಬೋದು, ಅಥವಾ ಜಪಾನ್, ಇಟಾಲಿ ಎಲ್ಲ ಕಡೆಯಿಂದ ನಮಗೆ ಸ್ಕಿಲ್ಡ್ ಮ್ಯಾನ್ ಫೋರ್ಸ್ ಬೇಕು ಅಂತ ಬರ್ತಾ ಇದ್ದಾರೆ. ಹಾಗಾಗಿ ನಾವು ಒಂದು ಇಲ್ಲಿ ನಮ್ಮ I M C K ಅಂತ ಹೇಳಿ ಒಂದು ಇಂಟರ್ನ್ಯಾಷನಲಿ ಅಂದ್ರೆ ಪ್ಲೇಸ್ಮೆಂಟ್ ಸೆಂಟರ್ ಅನ್ನ ಮಾಡ್ತಾ ಇದೀವಿ. ಅಂದ್ರೆ ಬೇರೆ ಬೇರೆ ದೇಶಗಳಲ್ಲಿ ಅವರಿಗೆ ಉದ್ಯೋಗ ಕೊಡಿಸೋದಕ್ಕೆ ಕೂಡ. ಮತ್ತು ಜೊತೆಗೆ ಸ್ಟಡಿ ಅಬ್ರಾಡ್ ಅಂದ್ರೆ ನಮ್ಮ ಮಕ್ಕಳು ಬಹಳಷ್ಟು ಜನ ಬೇರೆ ದೇಶದಲ್ಲಿ ಓದಕ್ಕೆ ಹೋಗ್ತಾರೆ. ಅವರು ಬಹಳಷ್ಟು ಸಾರಿ ಪ್ರೈವೇಟ್ ಆಪರೇಟರ್ಸ್ ಮುಖಾಂತರ ಹೋಗಿ ಅವ್ರಿಗೆ ಮೋಸ ಆಗುತ್ತೆ. ಹಾಗಾಗಿ ಗೌರ್ಮೆಂಟ್ ಪ್ಲಾಟ್ಫಾರ್ಮಲ್ಲಿನೇ ನಾವು ಬೇರೆ ಬೇರೆ ಯೂನಿವರ್ಸಿಟಿ ಜೊತೆ ಕೊಲಾಬ್ರೇಷನ್ ಮಾಡಿ ನಮ್ಮ ಮಕ್ಕಳಿಗೆ ಬೇರೆ ದೇಶದಲ್ಲಿ ಓದೋದಕ್ಕೆ ಫೆಸಿಲಿಟೇಟ್ ಮಾಡೋದಕ್ಕೂ ಕೂಡ I M C K ಇವತ್ತು ಸಹಕಾರ ಕೊಡ್ತಾ ಇದೆ. ಹಾಗಾಗಿ ಮತ್ತೆ ನಾವು ಇಂಟರ್ನ್ಯಾಷನಲಿ ನಾವು ಉದ್ಯೋಗ ಮೇಳಗಳನ್ನು ಮಾಡಿದ್ವಿ. ಬೆಂಗಳೂರಲ್ಲಿ ಮಾಡಿರ್ತಕ್ಕಂಥ ಉದ್ಯೋಗ ಮೇಳದಲ್ಲಿ ಸುಮಾರು ನಲವತ್ತೈದು ಸಾವಿರ ಜನ ಪಾರ್ಟಿಸಿಪೇಟ್ ಮಾಡಿದ್ರು. ಕಲಬುರಗಿಯಲ್ಲಿ ಹನ್ನೆರಡು ಸಾವಿರ ಮತ್ತು ಬೇರೆ ಬೇರೆ ಈಗ ನೆಕ್ಸ್ಟ್ ಮೈಸೂರಲ್ಲಿ ಮಾಡ್ತಾ ಇದ್ದೀವಿ. ಇದರಿಂದ ಅನೇಕ ಜನ ಮಕ್ಕಳಿಗೆ ಅವರಿಗೆ ಎಕ್ಸ್ಪೋಜರ್ ಆಗ್ತಾ ಇದೆ, ಅವರಿಗೆ ಅವಕಾಶಗಳು ಸಿಗ್ತಾ ಇವೆ ಮತ್ತು ಎಂಪ್ಲಾಯ್ಮೆಂಟು ಕೂಡ ಸಿಗ್ತಾ ಇದೆ. ಎಂಪ್ಲಾಯ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್ ಸಿಗದೇ ಇರ್ಬೋದು, ಆದರೆ ನಮಗೆ ಮಿನಿಮಮ್ ಟ್ವೆಂಟಿ ಪರ್ಸೆಂಟ್ ಅವರಿಗೆ ಪ್ಲೇಸ್ಮೆಂಟ್ ಅಪರ್ಚುನಿಟಿ ಸಿಗ್ತಾ ಇದೆ. ಮತ್ತು ಒಂದು ಇಂಟರ್ನ್ಯಾಷನಲಿನೂ ಕೂಡ ಒಂದು ನಾವು ಅಂದರೆ ಹೊರದೇಶದಲ್ಲಿ ಅವರಿಗೆ ಪ್ಲೇಸ್ಮೆಂಟ್ ಕೊಡಿಸೋದಕ್ಕೂ ಕೂಡ ಒಂದು ಜಾಬ್ ಫೇರ್ ಅನ್ನು ಮಾಡ್ತಾ ಇದ್ದೀವಿ. ಇವೆಲ್ಲ ಕಾರ್ಯಕ್ರಮಗಳು ನಮ್ಮ ಎರಡು ಇಲಾಖೆಯಿಂದ ನಡೀತಾ ಇವೆ. ಹಾಗಾಗಿ ಮುಂದೆ ಕೂಡ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ನಮ್ಮ ಎರಡೂ ಇಲಾಖೆಗೆ ಸಂಪೂರ್ಣ ಸಹಕಾರ ಕೊಡ್ತಾ ಇದ್ದಾರೆ. ಇನ್ನೂ ಅನೇಕ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಆಗಲಿ, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸ್ಥಾಪನೆ ಆಗಲಿ ಮತ್ತು ನಮ್ಮ ಇವೆಲ್ಲ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ಗೆ ನಾವು ಈಗಾಗಲೇ ಅನೇಕ ಮಲ್ಟಿ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ಸನ್ನು ಎಸ್ಟಾಬ್ಲಿಷ್ ಮಾಡಿ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಯುವ ನಿಧಿಯಲ್ಲಿ ಆನ್ ಬೋರ್ಡ್ ಆಗಿರ್ತಕ್ಕಂಥ ಎಲ್ರಿಗೂ ಸ್ಕಿಲ್ ಕೊಡ್ತಕ್ಕಂಥ ಪ್ರಯತ್ನ ನಮ್ಮ ಇಲಾಖೆಯಿಂದ ಆಗ್ತಾ ಇದೆ. ನಮಸ್ಕಾರ.